ನನ್ನ ಹೆಸರು ಈರಣ್ಣ ಬಸಲಿಂಗಪ್ಪ ಪಾಟೀಲ್. ಕಲಬುರಗಿ ಜಿಲ್ಲೆ, ಕಲಬುರಗಿ ನಗರದ ಬಿದ್ದಾಪುರ ಬಡಾವಣೆಯಲ್ಲಿ ನನ್ನ ಮನೆ. NGO ಕಾಲನಿಯಲ್ಲಿ ಪ್ಲಾಟ್ ನಂಬರ್ 192ರ ಮನೆ ಇದ್ದು, ಮನೆಯ ಬೋರ್ವೆಲ್ಗೆ ನೀರು ಕಡಿಮೆ ಬರುತ್ತಿರುವ ಕಾರಣ ಬಗ್ಲಿ ಸರ್, Vishal Bagale ಸರ್ ಅವರಿಗೆ ಅವರ ಕಾರ್ಯಾಲಯಕ್ಕೆ ಫೋನ್ ಮಾಡಲಾಗಿ ಅವರು ಅದಕ್ಕೆ ಕೆಮಿಕಲ್ ಹಾಕುವುದಾಗಿ ತಿಳಿಸಿದರು. ಇದು ವಿಜಯವಾಣಿ ಪತ್ರಿಕೆಯಲ್ಲಿ ಬಂದ ಕಾರಣ ನಾನು ಅವರಿಗೆ ಅಲ್ಲಿ ಫೋನ್ ನಂಬರ್ಗಳಿದ್ದರಿಂದ ಅವರಿಗೆ ಫೋನ್ ಮಾಡಿ ಕೇಳಲಾಗಿ ಅವರು ಬಂದು ಏನೋ ಎಷ್ಟು ಅಡಿ ಇದೆ, 160 ಅಡಿ ಇದೆ ಅಂತಂದಾಗ ಅದಕ್ಕೆ 7,000 ರೂಪಾಯಿ ಚಾರ್ಜ್ ಆಗ್ತದೆ ಅಂತ ನಾನು ಮಾತಾಡಿದ್ರು. ಅದು ಸರಿ ಬನ್ನಿ ಅಂತ. ಅದಕ್ಕೆ ಬೇಸಿಗೆ ಇದ್ದರಿಂದ ನೀರು 3 ಮಿನಿಟ್ ಬರ್ತಿತ್ತು. ಅವ್ರು ಬಂದು ಮಾಡಿ ಹೋದರು. 3 ಮಿನಿಟ್ ನಡೆಯಂಥ ಬೋರ್ವೆಲ್ ನಂತರ ಒಂದು 15 ದಿನದಲ್ಲಿ 5 ಮಿನಿಟ್ ನಡೆಯಕ್ಕೆ ಸ್ಟಾರ್ಟ್ ಆಯಿತು. ನಂತರ ಒಂದು 2 ತಿಂಗಳಲ್ಲಿ ಒಂದು 10 ಮಿನಿಟ್ ನಡೆಯಕ್ಕೆ. ಈಗ ಸಫಿಷಿಯೆಂಟ್ ಮಳೆ ಬಂದಿದೆ, ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಯದ. ಅದಕ್ಕೆ ಏನಾದ್ರು ಒಂದು 15ರಿಂದ 20 ಮಿನಿಟಿಗೆ ನಡೀತದೆ. ಅದಕ್ಕೆ ಕೆಮಿಕಲ್ನಿಂದ ಸ್ವಲ್ಪ ಸರಿ ಅದ. ಅದನ್ನೇನು ಉಪಯೋಗಿಸೋದ್ರಿಂದ ಏನಪ್ಪ ಅಂತಂದ್ರೆ ಅದು ಮಾಡೋದು ಕೆಮಿಕಲ್ ಹಾಕಿದ ಬಳಿಕ ಒಂದು ವಾರ ತನಕ ನೀರು ಉಪಯೋಗ ಮಾಡಬೇಡ ಅಂತ ಅವ್ರು ಹೇಳಿ ಹೋಗಿದ್ರು. ಆ ನೀರು ಅಂಡರ್ಗ್ರೌಂಡ್ ಡ್ರೈನೇಜ್ ಬಿಡ್ರಿ ಅಂದಿದ್ರು. ಅದೇ ಪ್ರಕಾರ ಬಿಟ್ಟೆವು. ನಂತರ ಈಗ ಸ್ವಲ್ಪ ಎಷ್ಟಲ್ಲಿ ಇಂಪ್ರೂವ್ಮೆಂಟ್ ಆಗ್ಯದ. ಬಟ್ ಅದಕ್ಕೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನದ ಅನ್ನೋದ್ರ ಬಗ್ಗೆ ಹೇಳ್ರಿ ಅಂತ ಸಲುವಾಗಿ ನಾವು ನಮ್ಮ ಅಭಿಪ್ರಾಯ ಅವರು ಇದೇ ಪ್ರಕಾರ ಹೇಳಿದ್ರೆ ಹಂಗೆ ಯಾವುದೇ ಥರದ ಅವ್ರು ನಮ್ಮ ಮೇಲೆ ಏನು ಹೇಳಿಲ್ಲ. ನಿಮ್ಮ ಅನಿಸಿಕೆ ಏನದ, ಅದರಿಂದ ಏನಾದ್ರು ಇಂಪ್ರೂವ್ಮೆಂಟ್ ಆಗ್ಯದ ಇಲ್ಲ, ಆದ್ರೆ ಆಗ್ಯದ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ ನನ್ನ ಮಾತು ಹೇಳಿದ್ರು. ಅದರ ಸಲುವಾಗಿ ನಾನು ವಿಡಿಯೋ ಮಾಡಿ ತಮ್ಮ ಕಾರ್ಯಾಲಯಕ್ಕೆ ಕಳಿಸ್ತಾ ಇದ್ದೀನಿ. ಧನ್ಯವಾದಗಳು.